ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದಿಷ್ಟು ಏನಪ್ಪಾ ಅಂದ್ರೆ ಗಣಿತ ಪ್ರಶ್ನೆಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತಾನೆ. ಈಗಾಗಲೇ ಹಿಂದ ವಿಡಿಯೋ 1, ವಿಡಿಯೋ 2 ಅಂತೇಳಿ ಅವ್ರ ಮೇಲೆ ನಂಬರ್ ಹಾಕೋತ ಹೋಗ್ತಾ ಇದ್ದೇನೆ. ಆ ಗಣಿತ ಪ್ರಶ್ನೆಗಳನ್ನ ತಾವು ಏನ್ ಮಾಡ್ರಪ್ಪ ಅಂದ್ರೆ ವಿಡಿಯೋನ ಎಂಡ್ ತನಕ ನೋಡ್ಕೊತ ಬರ್ರಿ. ಎಲ್ಲಾ ಪ್ರಶ್ನೆಗಳನ್ನು ಸುಲಭವಾಗಿ ನಾನು ಹೇಳ್ಕೊತಾ ಹೋಗಿರ್ತಿರ್ತೇನೆ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ತರ ಇವೆಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳು ಇದೇ ತರ ಕ್ವಶನ್ಸ್ ಸೆಟ್ ಆಗ್ತವೆ. ಈ ತರ ಕ್ವಶನ್ಸ್ ಬಂದಾಗ ನಾವು ಯಾವ ತರ ಬಿಡಿಸ್ಕೋಬೇಕು ಅನ್ನೋದು ಒಂದು ಐಡಿಯಾ ಅಂತ ನಿಮ್ಗೆ ಬರ್ತದೆ. ಹಾಗಾದ್ರೆ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ 12 ಪೂರ್ಣಾಂಕ ನೋಡ್ರಿ, 12 ಪೂರ್ಣಾಂಕ 1/16ರ ದಶಮಾಂಶಕ್ಕೆ ಸಮಾನವಾದದ್ದು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಈ ತರ ಕೊಟ್ಟಾಗ ಸರ್ ಇದ್ರ ಒಳಗಡೆ ಪೂರ್ಣ ಸಂಖ್ಯೆ ಅಂತ ಹೇಳ್ತಿರ್ತೀವಿ. ಇದನ್ನ ಪೂರ್ಣ ಸಂಖ್ಯೆ ಏನಿರ್ತೈತೋ ಅದನ್ನೇ ಬರಿಬೇಕು. ಈ ಪೂರ್ಣ ಸಂಖ್ಯೆ ಬಗ್ಗೆ ತಲೆನೇ ಕೆಡಿಸ್ಕೊಬೇಡ್ರಿ, ಬಿಟ್ಬಿಡ್ರಿ ಇದನ್ನ ಬಿಟ್ಬಿಡ್ಬೇಕು. ಇಲ್ಲಿ 16ನೇ ಒಂದು ಐತಲ್ಲ, 16ನೇ ಒಂದನ್ನ ಇಲ್ಲಿ ಮೇಲೆ ಇರುವಂತ ಸಂಖ್ಯೆಕ್ಕ ಈ ಒಂದಕ್ಕ ನೀ ಎಷ್ಟರಲ್ಲೇ ಭಾಗಿಸ್ಬೇಕಪ್ಪ ಅಂದ್ರೆ 16ರಲ್ಲೇ ಭಾಗಿಸ್ಕೊತ ಹೋಗ್ಬೇಕು. ಈಗ ಇಷ್ಟೇ ಮಾಡ್ರಿ ನೀವು. ನೀವು ಆಪ್ಷನ್ಸ್ ನೋಡಿದ್ರೆ ಗೊತ್ತಾಗಂಗಿಲ್ಲ ಅಂದ್ರೆ ಇಂಥ ಪ್ರಶ್ನೆಗಳಿಗೆ ನೀವು ಬಿಡಿಸ್ಲೇಬೇಕು. ಇಲ್ಲಿ 16ಕ್ಕಿಂತ ಒಂದು ಸಾಂದ್ ಇರೋದ್ರಿಂದ ಇಲ್ಲೊಂದು ಪಾಯಿಂಟ್ ಕೊಡ್ತೀನಿ. ಪಾಯಿಂಟ್ ಕೊಟ್ಟರೆ ಇಲ್ಲೊಂದು ಏನಾಗ್ತದೆ, 0 ಬರ್ತದೆ. 16ಕ್ಕಿಂತ 10 ಮತ್ತೆ ಸಾಂದಾಯ್ತು. ಮತ್ತೆ ಸಾಂದಾಯ್ತಪ್ಪ ಅಂದ್ರೆ ಇಲ್ಲಿ ಪಾಯಿಂಟ್ ಕೊಟ್ಟಿನಿ ಬಾ ಅಂತೇಳಿ ನೀ ಏನು ಮಾಡ್ತೀನಿ, ಇನ್ನೊಂದು ಸೊನ್ನೆನ ಇಟ್ಕೊಂಡು ಹೋಗ್ತೀವಿ. ಅವಾಗ ತಪ್ಪಾಗ್ತದೆ ಆನ್ಸರ. ಅದಕ್ಕೋಸ್ಕರ ಇಲ್ಲೊಂದು 0 ಕೊಟ್ರೆ ಇಲ್ಲೊಂದು 0 ಏನಾಗ್ತದಪ್ಪ ಅಂದ್ರೆ ನಮ್ಗೆ ಇಟ್ಕೋಬಹುದು. ಹಾಗಾದ್ರೆ 16 ಆರ್ಲೆ ಎಷ್ಟಪ್ಪ ಅಂದ್ರೆ 96 ಅಂತ ಕೇಳ್ತೀವಿ. 16 ಆರ್ಲೆ 96, 100 ಒಳಗಡೆ 96 ಕಳೆದ್ರೆ 4. ಇಲ್ಲೊಂದು ಪಾಯಿಂಟ್ ಕೊಟ್ಟಿರೋದ್ರಿಂದ ನೀನು 0ಗಳನ್ನ ಇಲ್ಲಿ ಇಳಿಸ್ಕೊತ ಹೋಗ್ಬೋದು. ಅವಾಗ 16 ಎಳ್ಳೆ ಎಷ್ಟಪ್ಪ ಅಂದ್ರೆ 16 ಎಳ್ಳೆ 32 ಅಂತ ಕರಿತೀವ. 16 ಎಳ್ಳೆ 32, 40ರಾಗ 32 ಕಳೆದ್ರೆ 8 ಉಳಿತದೆ. 40ರಾಗ ಈ 32 ತೆಗೆದು ಹೋದ್ರೆ 8 ಉಳಿತದೆ. ನೆಕ್ಸ್ಟ್ ಅವಾಗ ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ರೆ 0 ಉಳಿಸ್ಕೋಬೋದು. 16 ಐದ್ಲಿ ಎಷ್ಟಪ್ಪ ಅಂದ್ರೆ 16 5 80 ಅಂತ ಕರಿತೀವಿ. 80ರಾಗ 80 ಹೋದ್ರೆ ಇದು 0 ಆಗಿರ್ತದೆ. ಹಾಗಾದ್ರೆ ಇಲ್ಲಿ ಎಷ್ಟು ಬಂತು? 16 ಎರಡ್ಲೆ 16 ಎರಡ್ಲೆ 32 ಇದು ಇಲ್ಲಿ 2 ಬರ್ದಿಲ್ಲ ನೀವು. 16 ಎರಡ್ಲೆ 32 ಅಂತ ಕರಿತೀವಿ. ನೆಕ್ಸ್ಟ್ 40ರ 32 ಕಳೆದ್ರೆ 8. ನೆಕ್ಸ್ಟ್ ಇಲ್ಲಿ 80 ಆಗ್ತದೆ. 16 ಐದ್ಲಿ 80. ಈಗ ಪೂರ್ಣ ಸಂಖ್ಯೆ ಏನೈತಿ ಇದ್ರಾಗ 12 ಐತಲ್ಲ, 12 ಬರ್ಕೊಂಬಿಡ್ರಿ. 12 ನೆಕ್ಸ್ಟ್ ಬಿಂದು ಐತಿ, ಬಿಂದು ನೆಕ್ಸ್ಟ್ 0 ಇದೆ, 0625. ಇದು ಆಪ್ಷನ್ಸ್ ಇದಾಗ ಎಲ್ಲಿರ್ತೈತಿ ಅದು ಸರಿ ಉತ್ತರ ಆಗ್ತದೆ. ಎಲ್ಲಿದೆ ನೋಡ್ರಿ, 12.0625 ಆಪ್ಷನ್ ಸಿ ಇದಾಗೈತಿ ನೋಡ್ರಿ. ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ತರ ನೀವು ಆನ್ಸರ್ಸ್ನ ಈ ಕ್ವಶನ್ಸ್ಗಳಿಗೆ ಬಿಡಿಸ್ಕೊತ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಇದನ್ನ ಸಾಕಷ್ಟು ಬಾರಿ ಏನಾಗ್ತದಪ್ಪ ಅಂದ್ರೆ ಈ ಕ್ವಶನ್ಸ್ನ ಕೇಳಿದಾನೆ. ಇನ್ನ ಇದನ್ನ ಬಿಟ್ರ ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳ್ತಾನಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಇಲ್ಲಿದೆ ನೋಡ್ರಿ, ಮೊದಲ 4 ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಏನು ಅಂತ ಕ್ವಶನ್ಸ್ ಕೊಡ್ತಾನೆ. ಮೊದಲ 4 ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ನೋಡ್ರಿ. ಅವಿಭಾಜ್ಯ ಸಂಖ್ಯೆಗಳಂತ ಅಂದಾಗ ಪ್ರತಿಯೊಂದು ಕ್ವಶನ್ ಪೇಪರ್ದಾಗ ಅವಿಭಾಜ್ಯ ಸಂಖ್ಯೆಗಳ ಮೇಲೆ ಕ್ವಶನ್ಸ್ ಬಂದೇವ. ಅವು ಅವಿಭಾಜ್ಯ ಅಪವರ್ತನಗಳ ಮ್ಯಾಗಾದ್ರೂ ಬರ್ಬೋದು, ಅಥವಾ ನೇರವಾಗಿ ಈ ಸಂಖ್ಯೆಗಳ ಮೊತ್ತನಾದ್ರೂ ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆನೂ ಕೊಡ್ಬೋದು. ಹಾಗಾದ್ರೆ ಮೊದಲ 4 ಅವಿಭಾಜ್ಯ ಸಂಖ್ಯೆಗಳು ಯಾವುವು? ಮೊದಲ 4 ಅವಿಭಾಜ್ಯ ಸಂಖ್ಯೆಗಳಪ್ಪ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು 2ರಿಂದ ಆರಂಭ ಆಗ್ತವೆ. 2, 2, 3, ನೆಕ್ಸ್ಟ್ 5, ನೆಕ್ಸ್ಟ್ 7. ಅವು ಮೊದಲ 4 ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಇವೇ 4 ಮೊದಲ ಅವಿಭಾಜ್ಯ ಸಂಖ್ಯೆಗಳು. ಇವಕ್ಕೂ ಮೊತ್ತ ಮೊತ್ತ ಅಂದ ಕೂಡಿಸ್ಬೇಕು. 2 3 5, 5 5 10, 10 1 7 ಎಷ್ಟಪ್ಪ ಅಂದ್ರೆ 17 ಆಯಿತು. ಹೀಗಾಗಿ ಆಪ್ಷನ್ಸ್ ಡಿ ಇದಾಗೈತಿ. ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಮೊದಲ 4 ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಅಂತ ಕ್ವಶನ್ ಕೇಳಿದಾಗ 4 ಅವಿಭಾಜ್ಯ ಸಂಖ್ಯೆಗಳನ್ನ ಬರ್ಕೋರಿ, ಆನ್ಸರ್ನ ಕೂಡಿಸ್ರಿ. ಮೊದಲ 4 ಸರಿ ಸಂಖ್ಯೆಗಳು ಕೇಳ್ಬೋದು, ಬೆಸ ಸಂಖ್ಯೆಗಳು ಕೇಳ್ಬೋದು, ಅವಿಭಾಜ್ಯ ಸಂಖ್ಯೆಗಳು ಕೇಳ್ಬೋದು, ಭಾಜ್ಯ ಸಂಖ್ಯೆಗಳಾದ್ರೆ ಕೇಳ್ಬೋದು, ಸ್ವಾಭಾವಿಕ ಸಂಖ್ಯೆಗಳಾದ್ರೆ ಕೇಳ್ಬೋದು, ಪೂರ್ಣ ಸಂಖ್ಯೆಗಳನ್ನು ಕೇಳ್ಬೋದು. ಈ ಥರ ಅವ್ರು ಏನು ಕೇಳ್ತಾನೋ ಇದ್ರ ಬಗ್ಗೆ ಸಂಖ್ಯಾ ಪದ್ಧತಿ ಅಂತೇಳಿ ಒಂದು ಚಾಪ್ಟರ್ ಹೇಳ್ತೀನಿ. ಆ ಚಾಪ್ಟರ್ದಾಗ ಇವ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳ್ತೀನಿ. ಯಾವ್ಯಾವ ಸಂಖ್ಯೆಗಳು ಯಾವುದರಿಂದ ಆರಂಭ ಆಗ್ತಾವೆ ಅನ್ನೋದು ಕೂಡ ಅಲ್ಲಿ ಕ್ವಶನ್ಸ್ನ ಕೇಳ್ತಿರ್ತಾನೆ, ಅದನ್ನು ನೋಡ್ಕೊಂಬರ್ರಿ. ಇನ್ನು ನೆಕ್ಸ್ಟ್ ಏನು ಕ್ವಶನ್ಸ್ನ ಕೇಳ್ತಾನಪ್ಪ ಅಂತ ನೋಡ್ಕೊತ ಬಂದಾಗ ಇಲ್ಲೊಂದು ಸಿಂಪ್ಲಿಫಿಕೇಶನ್ಸ್ ಲೆಕ್ಕ ಕೊಡ್ತಾನೆ. ಇದನ್ನು ಸಿಂಪ್ಲಿಫೈ ಮಾಡಬೇಕು. ಇದರ ಆನ್ಸರ್ ಏನು ಬರ್ತದೆ ಅಂತೇಳಿ ಸ್ವಲ್ಪ ವಿಡಿಯೋ ಕ್ಲಿಯರ್ ಇರ್ಲಿಕ್ಕಪ್ಪ ಅಂದ್ರೆ ಏನು ಮಾಡ್ರಪ್ಪ ಅಂದ್ರೆ ಒಂದು ಸ್ವಲ್ಪ ರೆಸೊಲ್ಯೂಷನ್ಸ್ ಹೈ ಇಟ್ಕೊಂಡು ನೋಡ್ರಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಇಲ್ಲಿ ಲೈಟಿಂಗ್ಸ್ ಒಂದು ಪ್ರಾಬ್ಲಮ್ ಆದ ಸಲುವಾಗಿ ಕ್ಲಿಯರ್ ಇರಂಗಿಲ್ಲ. ಫಸ್ಟಿಗೆ ಏನು ಮಾಡಕ್ಕಪ್ಪ ಅಂದ್ರೆ 13 + 6 ಇಂಟು 7 ಇದೆ. ಹಾಗಾದ್ರೆ ಇದನ್ನ ನಾವು ಫಸ್ಟಿಗೆ ಏನು ಮಾಡಕ್ಕಪ್ಪ ಅಂದ್ರೆ ಬಾಡ್ಮಾಸ್ ರೂಲ್ ಪ್ರಕಾರ BODMAS ಅಂತ ಕರಿತೀವಿ ನಾವು. ಬಾಡ್ಮಾಸ್ ಫಸ್ಟಿಗೆ ಬ್ರಾಕೆಟ್ಸ್ಗಳು ಇದ್ದಪ್ಪ ಅಂದ್ರೆ ಬ್ರಾಕೆಟ್ಸ್ಗಳು ಬಿಡಿಸ್ಕೋಬೇಕು. ಆಫ್ ಅಂದ್ರೆ one type of multiplications, division, multiplications, addition, ಸಬ್ಟ್ರಾಕ್ಷನ್ಸ್ನ ಬೇಕು ಬಿಡಿಸ್ಕೊತ ಹೋಗ್ಬೇಕು. ಹಾಗಾದ್ರೆ ಇದ್ರ ಒಳಗಡೆ ಬ್ರಾಕೆಟ್ಸ್ಗಳು ಭಾಳ ಇದಾವೆ. ಹಾಗಾದ್ರೆ ನಾವೇನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ 3 ಯಾವ ಥರ ಐತಿ ಅಷ್ಟೇ ಇಟ್ಕೋತೀನಿ. ಬ್ರಾಕೆಟ್ 13 ಪ್ಲಸ್ ನೆಕ್ಸ್ಟ್ ನೋಡಿಲಿ 6 7 ಎಷ್ಟಪ್ಪ ಅಂದ್ರೆ 42 ಇದೆ. 42 ಬ್ರಾಕೆಟ್ನ ಒಂದ್ಸತ ಹಾಕೋತೀನಿ. ನೆಕ್ಸ್ಟ್ ಸ್ಟೆಪ್ನಾಗ ಬ್ರಾಕೆಟ್ನ ತೆಗಿತೀನಿ. ಡಿವೈಡೆಡ್ ಬೈ ಈ ಬ್ರಾಕೆಟ್ನ ತೆಗೆದು ಬಿಡ್ಬೋದು. ಇಲ್ಲಿ 11 ಮೂರಲೆ ಎಷ್ಟಪ್ಪ ಅಂದ್ರೆ 33 ಅಂತ ಕೇಳ್ತೀನಿ. 11 ಮೂರಲೆ 33 ಡೈರೆಕ್ಟ್ ಆ ಬ್ರಾಕೆಟ್ ಹೊರಗಡೆ ಹೋಗ್ಬಿಡ್ತದೆ. ಮೈನಸ್ ನೆಕ್ಸ್ಟ್ 12 ಇದೆ, 12 ಆ್ಯಸ್ it is ಇಟ್ಕೋರಿ. ಮೈನಸ್ 4 ಎರಡಲೆ ಎಷ್ಟಪ್ಪ ಅಂದ್ರೆ 8. ಓಕೆ, 4 ಎರಡಲೆ 8. ಇನ್ನು ನೆಕ್ಸ್ಟ್ ಇದನ್ನು ಬಿಡಿಸ್ಕೋತ ಬರ್ರಿ. 3 ಈ ಬ್ರಾಕೆಟ್ ತೆಗೆದಪ್ಪ ಅಂದ್ರೆ ಇಲ್ಲಿ ಏನು ಇರ್ಲಿಕ್ಕೆ ಅಂದ್ರೆ ಇಂಟು ಇರ್ತದೆ. ಬ್ರಾಕೆಟ್ ಹಿಂದೆ ಇಲ್ಲಿ ಏನಿದ್ರು ಇಂಟು ಇರ್ತದೆ. 42 1 13 ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ 55 ಆಗ್ತದೆ. 55 ಡಿವೈಡೆಡ್ ಬೈ ಎಷ್ಟಪ್ಪ ಅಂದ್ರೆ 33 ಮೈನಸ್ ಇಲ್ಲಿ 12ರಾಗ 8 ಕಳೀರಿ. 12ರಾಗ 8 ಕಳೆದ್ರೆ ಎಷ್ಟಪ್ಪ ಅಂದ್ರೆ 4 ಬರ್ತದೆ. 4ನ್ನ ಆ್ಯಸ್ it ಈಸ್ನ ಇಟ್ಕೊಳ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ, ಇದು ಫಸ್ಟಿಗೆ ಡಿವೈಡೆಡ್ ಬೈ ಮಾಡಬೇಕು. ಬ್ರಾಕೆಟ್ ಆದಮೇಲೆ ನೆಕ್ಸ್ಟ್ ಆಫ್ ಅಂತೂ ಇಲ್ಲ, ಡಿವಿಷನ್ ಮಾಡಬೇಕು. ಡಿವಿಷನ್ ಅಂತೂ ಇಲ್ಲಿದೆ. 33 ಡಿವೈಡೆಡ್ ಬೈ 55 ಐತಿ. ಇದು 33 55ನ ಭಾಗಾಕಾರ ಅಂತೂ ಮಾಡಲ್ಲ. ಅವಾಗ ಫಸ್ಟ್ಗೆ ಮಲ್ಟಿಪ್ಲಿಕೇಶನ್ಸ್ ಡಿವಿಷನ್ ಸೀರಿಯಲ್ ಆಗಿ ಏನಾರ ಇದ್ವಪ್ಪ ಅಂದ್ರೆ ನೋಡ್ರಿ, ಇಂಟು ಮತ್ತು ಡಿವೈಡೆಡ್ ಬೈ ಫಸ್ಟಿಗೆ ಯಾವ ಸೀರಿಯಲ್ ಇರ್ತಾವೋ ಅವಕ್ಕೂ ಕೂಡ ಮಾಡ್ಕೋಬೋದು, ತಪ್ಪೇನಾಗಂಗಿಲ್ಲ. ಹಾಗಾದರೆ ಫಸ್ಟಿಗೆ ಇಲ್ಲಿ ಇಂಟು ಇರೋದು, ನೆಕ್ಸ್ಟ್ ಡಿವೈಡೆಡ್ ಬೈ ಇರೋದ್ರಿಂದ ಫಸ್ಟ್ ಈ ಸೈಡ್ಲಿಂದ ಮಾಡ್ಬೋದು. ಅವಾಗ 3 ಐದು ಎಷ್ಟಪ್ಪ ಅಂದ್ರೆ 15, ಒಂದು ಕೈಲ, ಮತ್ತೆ 3 ಐದು 15 1 16, ಅಂದರೆ 55 ಮೂರಲೆ ಎಷ್ಟಪ್ಪ ಅಂದ್ರೆ 165 ಆಗ್ತದೆ. ಡಿವೈಡೆಡ್ ಬೈ ಎಷ್ಟಪ್ಪ ಅಂದ್ರೆ 33 ಅದ, ಮುಂದೆ ಮೈನಸ್ 4 ಐತಿ. ಇವಾಗ 165ಕ್ಕೆ ಡಿವೈಡೆಡ್ ಬೈ 33 ಮಾಡಬೇಕು. 33 ಐದಲೇ 33 ಮಗ್ಗಿ ಒಳಗಡೆ 165 ಭಾಗ ಆಗ್ತದೆ. ಮಗ್ಗಿ ಬರ್ತದಂದ್ರೆ ಓಕೆ, ಮಗ್ಗಿ ಬರ್ಲಿಕ್ಕಪ್ಪ ಅಂದ್ರೆ 33 ಇಂಟು ಏನು ಮಾಡ್ರಪ್ಪ ಅಂದ್ರೆ 33 ಇಂಟು 5ನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡಿ ನೋಡ್ಬೇಕಾದ್ರೆ ಐದು ಮೂರಲೆ 15, ಐದು ಮೂರಲೆ 15, ಒಂದು 16, 165 ಬರ್ತದ. ಹಾಗಾದ್ರೆ 33 ಒಂದೇ 33, 33 ಐದಲೆ 165. ಅಲ್ಲಿ ಆನ್ಸರ್ ಎಷ್ಟು ಬಂತು? ಇಲ್ಲಿ 5 ಬಂತು, 5. ಇನ್ನು ಮುಂದಿನ ಮೈನಸ್ 4 ಐತಿ, ಮೈನಸ್ 4, ಐದರಾಗ 4 ಕಳೀರಿ ಎಷ್ಟಪ್ಪ ಅಂದ್ರೆ 1. ಹಾಗಾದ್ರೆ ಇದರ ಫೈನಲ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ 1 ಬರ್ತದ. ಆಪ್ಷನ್ಸ್ ಬಿ ಒಳಗಡೆ ಐತಿ, ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ಥರ ಈ ಕ್ವಶನ್ಸ್ನ ನಾವು ಅರ್ಥ ಮಾಡ್ಕೊಂಡು ಬಿಡಿಸ್ಕೋಬೇಕು. ಓಕೆ, ಇದು ಸಿಂಪ್ಲಿಫಿಕೇಶನ್ ಕಂಪಲ್ಸರಿ 1 ಮಾರ್ಕ್ಸ್ ಅಂತೂ ಸಿಂಪ್ಲಿಫಿಕೇಶನ್ಸ್ ಕ್ವಶನ್ಸ್ ಬರುವುದೇ ಎಕ್ಸಾಮ್ಸ್ನಲ್ಲಿ. ಇದೊಂದು ನೆನಪಿಟ್ಕೊಳ್ಳಿ. ಸಿಂಪ್ಲಿಫಿಕೇಶನ್ ಸಾಕಷ್ಟು ಕ್ವಶನ್ ಪೇಪರ್ ಒಳಗಡೆ ಬಿಡಿಸ್ಕೊತಾ ಬಂದಿದ್ದೀನಿ. ಹಾಗಾದ್ರೆ ಈ ಪ್ರಶ್ನೆಯನ್ನು ನಾವು ಯಾವ ಥರ ಬಿಡಿಸ್ಕೋಬೇಕಂತ ಹೇಳಿ ನೋಡ್ರಿ. ಇಲ್ಲಿ 3.003 into 15 plus 0.0123 plus 5 point ಅಲ್ಲಿ 002575 ಅಂತೇಳಿ ಇಲ್ಲಿ ಆಪ್ಷನ್ಸ್ ಏನಪ್ಪ ಅಂದ್ರೆ ಕ್ವಶನ್ಸ್ ಇದೆ. ಅವರು ಹೇಳ್ತಾರೆ ಇದನ್ನು ಒಟ್ಟು ಕ್ಯಾಲ್ಕುಲೇಷನ್ಸ್ ಮಾಡೋದಲ್ಲ, ಅವ್ರು ಹೇಳ್ತಾರೆ ಈ ಸಂಖ್ಯೆ ಸರಳೀಕರಣದ ಮೇಲೆ ಬರುವ ಅಂದಾಜು ಮೌಲ್ಯವನ್ನು ಮಾಡ್ರಿ ಅಂತ ಕೊಟ್ರಪ್ಪ ಅಂದ್ರೆ ನೀವೇ ನೋಡಬೇಕು, ಬರೀ ಅದರಲ್ಲಿ ಪೂರ್ಣ ಸಂಖ್ಯೆಗಳನ್ನ ಅಂದಾಜು ಮಾಡ್ಕೋಬೇಕು. ಇದರಲ್ಲಿ 3.003 ನನಗಿದು ಏನೋ ಅವಶ್ಯಕತೆ ಇಲ್ಲ, 3 ಪೂರ್ಣ ಸಂಖ್ಯೆ ಇದೆ ಅಷ್ಟೇ ಬರ್ಕೊಡಿ. ಪೂರ್ಣ ಸಂಖ್ಯೆ ಇಂಟು 15 ಐತಿ, ಪೂರ್ಣ ಸಂಖ್ಯೆ 15 ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಪ್ಲಸ್ ಇದೆ, ಪ್ಲಸ್ ಬರ್ಕೋತೀನಿ. ಇಲ್ಲಿ 0.123 ಅಂದ್ರೆ 0 ಪಾಯಿಂಟ್ ಪೂರ್ಣ ಸಂಖ್ಯೆ ಒಳಗೆ 0 ಐತಿ ಅಂದ್ರೆ 0ನೇ ಬರ್ಕೊಂಡ್ಬಿಡ್ತೀನಿ. ಅಂದ್ರೆ ಪ್ಲಸ್ ಪಾಯಿಂಟ್ ಒಳಗೆ ಪಾಯಿಂಟ್ ಹಿಂದಿನ ಸಂಖ್ಯೆ ಪೂರ್ಣ ಸಂಖ್ಯೆ 5 ಇದೆ, 5 ಬರ್ಕೋತೀನಿ. ಇದನ್ನ ನೋಡ್ರಿ 15 ಮೂರು ಎಷ್ಟಪ್ಪ ಅಂದ್ರೆ 45 ಅಂತ ಹೇಳಿ ಕರಿತೀವಿ. ಪ್ಲಸ್ 0 ಪ್ಲಸ್ 5 ಅಂದ್ರೆ 5 ಆಗ್ತದೆ. 45 1 5 ಎಷ್ಟಪ್ಪ ಅಂದ್ರೆ 50. ಹಾಗಾದ್ರೆ ಇದರ ಸರಾಸರಿ ಅಂದಾಜು ಮೌಲ್ಯ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ 50 ಆಗ್ತದೆ. 50ನ್ನ ನೀವೇ ನೋಡೋಕಪ್ಪ ಅಂದ್ರೆ ಆನ್ಸರ್ನ ಹಾಕಿ ಬರ್ಬೇಕಾಗ್ತದೆ. ಏನ್ ಮಾಡ್ಬೇಕು ಅನ್ನೋದು ಪೂರ್ಣ ಸಂಖ್ಯೆಗಳನ್ನ ಮಾತ್ರ ಏನ್ ಮಾಡಬೇಕಪ್ಪ ಅಂದ್ರೆ ಅಂದಾಜು ಮಾಡ್ಕೊಡ್ರಿ, ಅವಾಗ ನಿಮ್ಗೊಂದು ಆನ್ಸರ್ ಕರೆಕ್ಟ್ ಆಗಿ ಸಿಗ್ತದೆ. ಇನ್ನು ಇದನ್ನ ಬಿಟ್ರೆ ನೆಕ್ಸ್ಟ್ ಕ್ವಶನ್ಸ್ ಮತ್ತೆ ಏನ್ ಕೇಳ್ತಾನಪ್ಪ ಅಂತ ನೋಡ್ಕೊತ ಬಂದಾಗ ಎರಡು ಅಂಕಿಯ ಸ್ವಾಭಾವಿಕ ಸಂಖ್ಯೆಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಅಂದ್ರೆ ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕು, ಎರಡು ಅಂಕಿಗಳ ಸಂಖ್ಯೆಗಳು ಎಷ್ಟದಾವು ಅಂತ ಅಂದ ಒಟ್ಟು ಟೋಟಲ್ ಆಗಿ ಎರಡು ಅಂಕಿಗಳ ಸಂಖ್ಯೆಗಳು ಎಷ್ಟದಾವು ನೋಡ್ರಿ. 1ರಿಂದ 100 ತನಕ ನೀನು ಒಂದು ಎರಡನ್ನ ಬರೆದಾಗ ಅದ್ರಾಗ ಎರಡು ಅಂಕಿ ಸಂಖ್ಯೆಗಳು ಎಷ್ಟು ಸಿಗ್ತಾವು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ನೀವು ಏನ್ ಮಾಡಕಪ್ಪ ಅಂದ್ರೆ ಎರಡು ಅಂಕಿ ಸಂಖ್ಯೆಗಳ ಅತ್ಯಂತ ದೊಡ್ಡದಾದ ಸಂಖ್ಯೆ ಎಷ್ಟಪ್ಪ ಅಂದ್ರೆ 99 ಬರ್ಕೊಂಡ್ಬಿಡ್ರಿ. ಎರಡು ಅಂಕಿ ಅತ್ಯಂತ ದೊಡ್ಡದಾದ ಸಂಖ್ಯೆ ಎಷ್ಟಪ್ಪ ಅಂದ್ರೆ 99. ಈಗ ಒಂದ್ ಅಂಕಿಗಳು ಎಷ್ಟದಾವು ಟೋಟಲ್ ಆಗಿ? ಆ 1ರಿಂದ 100 ತನಕ ಬರೆಯೋತ್ನಾಗ ಒಂದಂಕಿ ಸಂಖ್ಯೆಗಳು ಎಷ್ಟು ಬರಿತೀರಿ? 9 ಬರಿತೀರಿ. ಹಾಗಾದ್ರೆ ಆ 9ನ್ನು ತೆಗೆದು ಬಿಡ್ರಿ, ಅವು ಉಳಿದಿದೆಲ್ಲ ಎರಡು ಅಂಕಿಗಳ ಸಂಖ್ಯೆಗಳಾಗಿರ್ತವೆ. ಇಲ್ಲಿ 99 9 ಕಳೆದ್ರೆ ಎಷ್ಟಪ್ಪ ಅಂದ್ರೆ 90 ಉಳಿತವೆ. ಹಾಗಾದ್ರೆ 90 ಏನದಪ್ಪ ಅಂದ್ರೆ ಎರಡು ಅಂಕಿ ಸಂಖ್ಯೆಗಳು ಕಂಡು ಬರ್ತವೆ. ಅಂದ್ರೆ 10ರಿಂದ ಹಿಡಿದು 99ರ ತನಕ ನೀವು ಮಗ್ಗಿ ಬರ್ದಾಗ ಟೋಟಲ್ ನನ್ಗೆ ಎಷ್ಟು ಸಿಗ್ತಾವಪ್ಪ ಅಂದ್ರೆ 90 ಸಿಗ್ತಾವ. ಇದು ಈ ಕ್ವಶನ್ಸ್ಗೆ ನಿಮ್ಗೆ ಆನ್ಸರ್. ಇನ್ನು ನೆಕ್ಸ್ಟ್ ಇಲ್ಲಿ ಮತ್ತೆ ಒಂದು ಅಂದಾಜು ರಿಲೇಟೆಡ್ ಮತ್ತೆ ಒಂದು ಪ್ರಶ್ನೆ ಇದೆ. ಇದು ಕೂಡ ಎಲ್ಲ ಅಫಿಷಿಯಲ್ ಕ್ವಶನ್ಸ್ಗಳು ಈ ಥರ ಈ ಚಾಪ್ಟರ್ಗಳ ಮೇಲೆ ಕ್ವಶನ್ಸ್ಗಳು ಬರ್ತಾವಂತೆ. ಈ ಕೆಳಗೆ ಕೊಟ್ಟಿರುವ ಲೆಕ್ಕದ ಅಂದಾಜು ಮೌಲ್ಯವನ್ನು ಸಂಪೂರ್ಣ ಸಂಖ್ಯೆಯಲ್ಲಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸಂಪೂರ್ಣ ಸಂಖ್ಯೆಯಲ್ಲಿ ಅಂದ್ರೆ ಗರಿಷ್ಠ ಸ್ಥಾನಗಳನ್ನು ಅಂದಾಜು ಮಾಡ್ಕೋತಾ ಹೋಗ್ಬೇಕು ನೀವು. ಇಲ್ಲಿ 349 ಐತಿ. 349ರದ ಅಂದಾಜು ಬೆಲೆ ಎಷ್ಟಪ್ಪ ಅಂದ್ರೆ 350 ಅಂತ ಕರಿತೀವಿ. 350 ಬರ್ಕೋರಿ, ಇಂಟು 51ರ ಅಂದಾಜು ಬೆಲೆ 51 ಆಗ್ತದೆ. ಪ್ಲಸ್ ಇಲ್ಲಿ ಪ್ಲಸ್ ಹಾಕ್ರಿ ಬ್ರಾಕೆಟ್ 632. 632ರದ ಗರಿಷ್ಠ ಸ್ಥಾನಕ್ಕೆ ಅಂದಾಜಿಸಿದಾಗ ನೋಡ್ರಿ, ಬಿಡಿ 10 100 ಸ್ಥಾನಕ್ಕೆ ಬರ್ತೀವಿ. ಅದ್ರ ಹಿಂದಿನ ಸಂಖ್ಯೆ ನೋಡ್ಕೋಬೇಕು. ಆರರ ಹಿಂದಿನ ಸಂಖ್ಯೆ 3 ಇದೆ. 3 ಐದಕ್ಕಿಂತ ಸಾಂದಿದೆ. ಸಾಂದಿತ್ತಪ್ಪ ಅಂದ್ರೆ 6 ಇತ್ತಪ್ಪ ಅಂದ್ರೆ 6 ಇರ್ತದೆ. ಮುಂದಿನ ಎರಡು ಸಂಖ್ಯೆಗಳೇನಾಗ್ತವಪ್ಪ ಅಂದ್ರೆ 0 ಆಗಿ ಬದಲಾಗ್ತವೆ. ಡಿವೈಡೆಡ್ ಬೈ 31ರದು ಅಂದಾಜು ಬೆಲೆ ಏನಪ್ಪ ಅಂದ್ರೆ 30 ಆಗ್ತದೆ. ಓಕೆ, ಇಷ್ಟು ಬರ್ಕೊಂಡು ಮೊದಲ ಏನು ಮಾಡಕ್ಕಪ್ಪ ಅಂದ್ರೆ ಡಿವೈಡೆಡ್ ಬೈ ಇದನ್ನು ಬ್ರಾಕೆಟ್ನ ಬಿಡಿಸ್ಕೋಬೇಕು. ಇಲ್ಲಿ 350 ಇಂಟು ಎಷ್ಟಪ್ಪ ಅಂದ್ರೆ 51 ಐತಲ್ಲ, ನೀ ಏನು ಮಾಡ್ಬೇಕು, ಇದನ್ನ ಅಂದಾಜು ಬೆಲೆ 50 ಬರ್ಕೋರಿ. 51 ಬರ್ತದೆ ನೋಡ್ಕೊಳ್ಳಿ. 51 ಅಂದ್ರೆ ಅಂದಾಜು ಬೆಲೆ 50, 50 ಬರ್ಕೋರಿ. ಪ್ಲಸ್ ಇದೊಂದು 0 ಇದೊಂದು 0 ತೆಗಿತೀನಿ. ತೆಗೆದು 3 1 3, 3 2 6, ಇದೊಂದು 0 ಇದೆ 0, 20 ಬಂತು. ಓಕೆ, ಇದು 20. ಹೌದಾ? 600ಕ್ಕೆ 30ರಲ್ಲೇ ಭಾಗಿಸಿದಾಗ ಎಷ್ಟು ಬರ್ತದೆ ಆನ್ಸರ್? 20 ಬರ್ತದೆ. ಇನ್ನು ನೆಕ್ಸ್ಟ್ ಇದರಲ್ಲಿಂದ ಗುಣಿಸ್ರಿ, ಐದರಲ್ಲೇ ಈಗ 0 0 ಬಿಟ್ಬಿಟ್ರು, 5 0ಲೆ 0, ಇಲ್ಲಕಂದ್ರೆ 5 0ಲೆ 0, ಒಂದು 0ನ ಹಚ್ಬೇಕಾ, ಇಲ್ಲಿ 0 ಕನ್ಸಿಡರ್ ಮಾಡಿಬಿಟ್ಟೆ ನಾನು. 5 ಐದಲೇ ಎಷ್ಟಪ್ಪ ಅಂದ್ರೆ 25, 5 ಬರೀರಿ, 2 ಕೈಲ ಇರ್ತದೆ. ನೆಕ್ಸ್ಟ್ 5 3 15, 15 1 2 ಎಷ್ಟಪ್ಪ ಅಂದ್ರೆ 17. ಇಲ್ಲಿ ಒಂದು 0, ಇಲ್ಲಿ 50ರ ಮುಂದೆ ಒಂದು 0 ಐತಲ್ಲ, ಅದೊಂದು 0 ಕೊಡ್ರಿ, ಪ್ಲಸ್ 20, ಪ್ಲಸ್ 20. ಇಲ್ಲಿ 17,500 ಬಂತು, ಮ್ಯಾಗಿಂದ 20, 17,520 ಐತೆ ಎಲ್ಲೋ ನೋಡ್ಬೇಕು, ಚೆಕ್ ಮಾಡ್ರಿ ಆಪ್ಷನ್ಸ್. 17,520 ಆಪ್ಷನ್ಸ್ ಎರಡರಾಗೈತಿ. ಎರಡು ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ನೀವು ಅಂದಾಜುಗಳನ್ನು ಮಾಡಿದಾಗ ನಿಮ್ಗೆ ಒಂದು ನಿಖರವಾದಂಥ ಬೆಲೆ ಏನಾಗ್ತದಪ್ಪ ಅಂದ್ರೆ ಸಿಗ್ತದೆ. ಇದನ್ನೇ ನಾವು ಅಂದಾಜು ಬೆಲೆ ಒಳಗೆ ಚಾಪ್ಟರ್ ಒಳಗಡೆ ಕಲಿತೀವಿ. ನೆಕ್ಸ್ಟ್ ಇದನ್ನು ಬಿಟ್ರೆ ನೆಕ್ಸ್ಟ್ ಏನು ಕ್ವಶನ್ಸ್ ಬರ್ತದಪ್ಪ ಅಂತ ನೋಡಿದಾಗ ಇಲ್ಲಿ ನೋಡ್ರಿ, ಯಾವ ಸಂಖ್ಯೆ 4, 8 ಮತ್ತು 6ರ ಗುಣಾಕಾರವಾಗಿದೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಈ ಯಾವ ಸಂಖ್ಯೆ ಇದ್ರ ಒಳಗಡೆ ಯಾವುದೋ ಒಂದು ಸಂಖ್ಯೆ ಇದೆ. ಈ ಎಲ್ಲ ಸಂಖ್ಯೆಗಳು ಏನು ಮಾಡ್ತಾವಪ್ಪ ಅಂದ್ರೆ 4ರಿಂದನೂ ಭಾಗಾಕಾರ ಆಗ್ತವೆ, 8ರಿಂದನೂ ಭಾಗಾಕಾರ ಆಗ್ತಾವತ್ತ ಮತ್ತು 6ರಿಂದನೂ ಭಾಗಾಕಾರ ಆಗ್ತಾವತ್ತ. ಹಾಗಾದ್ರೆ ಅಂಥ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿರ್ತಾರೆ. ನೀವು ಒಂದು ಚೆಕ್ ಮಾಡಬೇಕು. ಇಲ್ಲಿಕಪ್ಪ ಅಂದ್ರೆ ಇಲ್ಲಿ ಬಾಯ್ಲೆಕ್ಕನೂ ಕೂಡ ಒಂದಿಷ್ಟು ಚೆಕ್ ಮಾಡ್ಕೋಬೋದು, ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡ್ಬೋದು. ಇಲ್ಲಿಕಪ್ಪ ಅಂದ್ರೆ ಏನು ಮಾಡಬೇಕು, 4 8 6ರ ಲಸ ತೆಗಿಬೇಕು. 4 6 8ರ ಲಸ, ಇದರ ಹೈಯೆಸ್ಟ್ ದೊಡ್ಡ ನಂಬರ್ ಯಾವುದು? 8 ಹೈಯೆಸ್ಟ್ ನಂಬರ್. ಈ 4 8 ಭಾಗಾಕಾರ ಮಾಡ್ತದೆ, ಬಟ್ 6 ಮಾಡಂಗಿಲ್ಲ. ಅವಾಗ 8 7 16 ಅನ್ಬೇಕು. ಅವಾಗ 4 16 ಭಾಗಾಕಾರ ಮಾಡ್ತದೆ, 8 16 ಭಾಗಾಕಾರ ಮಾಡ್ತದೆ, 6 ಮಾಡಂಗಿಲ್ಲ. ಅವಾಗ 8 3 ಎಷ್ಟಪ್ಪ ಅಂದ್ರೆ 24. ಅವಾಗ ನೋಡ್ರಿ 4 6 24, 6 4 20, 6 4 24, 8 3 24. ಮೂರು ಸಂಖ್ಯೆಗಳು 24ರಿಂದ ಇದು ಭಾಗಾಕಾರ ಮಾಡ್ತಿದ್ವಪ್ಪ ಅಂದ್ರೆ ಅದು ಲಸ ಆಗಿರ್ತೈತಿ. ಹಾಗಾದ್ರೆ 24ರಿಂದ ಇವು ಎಲ್ಲ ಸಂಖ್ಯೆಗಳಿಗೆ ಭಾಗಿಸ್ಕೊಂಡು ನೋಡ್ರಿ, ಯಾವ್ದು ಸಂಖ್ಯೆ ಭಾಗ ಆಗ್ತದೋ ಅದು ಅಷ್ಟು 4, 8 ಮತ್ತು 6ರಿಂದ ಒಂದೊಂದು ಒಂದೊಂದು ಸಪ್ರೇಟ್ ಭಾಗಿಸೋದಕ್ಕಿಂತ 24ರಲ್ಲಿಂದಲೇ ಒಟ್ಟು ಭಾಗಿಸಿ ನೋಡ್ಬೋದು. ಒಂದು ವೇಳೆ ಆ ಥರ ಮಾಡ್ರೆ ಇಲ್ಲಿಕಪ್ಪ ಅಂದ್ರೆ ಕಾಮನ್ ಸೆನ್ಸ್ನ ಯಾವ ಥರ ಯೂಸ್ ಮಾಡಬೇಕಪ್ಪ ಅಂದ್ರೆ, ಇಲ್ಲಿ 4 ಇರೋದ್ರಿಂದ ಕೊನೆಗೆ ನಾಲ್ಕು ನಾಲ್ಕಲೆ 16, 6 ಕೊನೆಗೆ 6 ಇರೋದ್ರಿಂದ ಇದು ಭಾಗ ಸಾಧ್ಯ ಐತಿ. ಇಲ್ಲಿ 4 ಇರೋದ್ರಿಂದ ಇದು ಭಾಗ ಸಾಧ್ಯ ಐತಿ, ಇದನ್ನು ಐತಿ, ಇದನ್ನು ಐತಿ. ಓಕೆ, 4ರಿಂದ ಭಾಗ ಆಗ್ತದೆ ಅಂತ ತಿಳ್ಕೊರಿ. ಓಕೆ, ಇದನ್ನು ಕನ್ಸಿಡರ್ ಮಾಡಲ್ಲ. ಆರು ಆರ್ಲೆ 36, ಇದು ಐತಿ. ಎಂಟು ಎಂಟ್ಲೆ 64 ಐತಿ, ಎಂಟು ನಾಲ್ಕಲೆ 32 ಐತಿ. ಓಕೆ, ಎಲ್ಲ ಮಗ್ಯಾಗ ಐತಿ. ಬಟ್ ಆರರ ಮಗ್ಯಾಗ 32 ಇಲ್ಲಿ ಕೊನೆಗಿರಂಗಿಲ್ಲ. ಇದು ಒಂದು ತೆಗೆದೊಗಿಬೋದು, ಈ ಸಂಖ್ಯೆನ ತೆಗೆದೊಗಿಬೋದು. ಇನ್ನು ನಾವು 24ರಲ್ಲೇ ಈ ಸಂಖ್ಯೆನ 696ನ ಭಾಗಿಸ್ಕೊಂಡು ನೋಡಿದಾಗ ಇಲ್ಲಿ ನೋಡ್ರಿ, 696ಕ್ಕೆ ಒಂದು ಸಂಖ್ಯೆನ ನಾ ಟಾರ್ಗೆಟ್ ಮಾಡ್ತೇನೆ, ಅವಾಗ ಭಾಗಿಸ್ಕೋತ ಹೋಗ್ತೇನೆ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ನಲವತ್ತೆಂಟು, ಇಪ್ಪತ್ನಾಲ್ಕು ಮೂರಲೆ 70, ಇಪ್ಪತ್ನಾಲ್ಕು ಎರಡೇ ಎಷ್ಟು ತೊಗೊಂಬಿಡ್ರಿ. ಇಪ್ಪತ್ನಾಲ್ಕು ಎರಡೇ ಎಷ್ಟಪ್ಪ ಅಂದ್ರೆ 48 ಅಂತ ತಗೋತೇನೆ. ಒಂಬತ್ತರಾಗ ಎಂಟು ಕಳೆದ್ರೆ ಎಷ್ಟಪ್ಪ ಅಂದ್ರೆ ಒಂದು ಉಳಿತದ. ಆರಾಗ ಈ ನಾಲ್ಕು ಕಳೆದ್ರೆ ಎರಡು ಉಳಿತದ. ಇಲ್ಲಿ ಮುಂದೆ ಇಲ್ಲಿ ಏನು ಮಾಡಕಪ್ಪ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎಂಟು, ಇಪ್ಪತ್ನಾಲ್ಕು ಎಂಟು 216 ಅಂತ ಕರಿತೀವಿ, ಹೌದಾ? ಇಪ್ಪತ್ನಾಲ್ಕು ಒಂಬತ್ತಲೆ, ಇಪ್ಪತ್ನಾಲ್ಕು ಒಂಬತ್ತಲೆ 216. ನೋಡ್ರಿ, 24 ಇಂಟು 9 ಮಾಡ್ರಿ. ಒಂಬತ್ತು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 36. ಹಾಂ, ಒಂಬತ್ತೆರಡಲೆ 18, 18 ಒಂದು ಮೂರು ಎಷ್ಟಪ್ಪ ಅಂದ್ರೆ 21. ಇಪ್ಪತ್ನಾಲ್ಕು ಒಂಬತ್ತಲೆ 216 ಅಂತ ಕರಿತೀವಿ. ಹೀಗಾಗಿ ಸಂಪೂರ್ಣವಾಗಿ ಭಾಗಾಕಾರ ಆಗ್ತದೆ. ಹಾಗಾದ್ರೆ 696 ಈ 8, 4 ಮತ್ತು 6ರಿಂದ ಸಂಪೂರ್ಣವಾಗಿ ಭಾಗವಾಗುವಂಥ ಸಂಖ್ಯೆಗಳು ಆಗಿರ್ತವೆ. ಆಪ್ಷನ್ಸ್ ಇದಕ್ಕೆ 3 ಸರಿ ಉತ್ತರ ಆಗ್ತದೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ಪ್ರಶ್ನೆ, 72 ಮತ್ತು 180ರ ಮಸ 36, ಆದರೆ ಅವುಗಳ ಲಸ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟಾನ. ಏನ್ ಮಾಡ್ಬೇಕು ಇಲ್ಲಿ? 72 ಮತ್ತು 180ರ ಮಸ 36, ಆದರೆ ಅವುಗಳ ಲಸ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟಾಗ ಇಲ್ಲಿ ನೋಡಿ ಮಾಡ್ಕೊಂಬಿಡ್ಬೇಕು. 72 ಮತ್ತು 180ರ ಮಸ, ಮಸ ಅವರೇ ಕೊಟ್ಟಾರ, ನಮಗೆ ಲಸ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಲಸ ಕೊಟ್ಟಿದ್ದಾನಪ್ಪ ಅಂದ್ರೆ ಇದು ಒಂಬತ್ತರ ಮಗ್ಯಾಗ ಭಾಗಾಕಾರ ಆಗ್ತೈತಿ. ಒಂಬತ್ತೆಂಟ್ಲೆ ಎಷ್ಟು ಅಂದ್ರೆ ಒಂಬತ್ತೆಂಟು 72, ಒಂಬತ್ತೆರಡಲೆ 18, ಇದೊಂದು ಜೀರೋ ಇದೆ, ಜೀರೋ. ನೆಕ್ಸ್ಟ್ ನಾಲ್ಕರ ಮಗ್ಯಾಗ ನಾಲ್ಕು ಎರಡಲೆ ಎಂಟು, ನಾಲ್ಕೈದ್ಲೆ 20. ನೆಕ್ಸ್ಟ್ ಇನ್ನು ಯಾವ ಮಗ್ಯಾಗ ಇದು ಭಾಗಾಕಾರ ಆಗಂಗಿಲ್ಲ. ಭಾಗಾಕಾರ ಆಗ್ಲಿಕ್ಕಪ್ಪ ಅಂದ್ರೆ ಒಂಬತ್ತು ನಾಲ್ಕಲೆ 36, ಮೂವತ್ತಾರಳೆ 72, 72 ಇಂಟು ಏನು ಮಾಡ್ಬೇಕಪ್ಪ ಅಂದ್ರೆ ಮುಂದೆ ಐದು ಐತಲ್ಲ, ಐದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿ. ಐದು ಎರಡಲೆ ಎಷ್ಟಪ್ಪ ಅಂದ್ರೆ 10, ಒಂದು ಕೈಲ. ಹಾಂ, ಐದು ಏಳೆ 35, 35 ಒಂದು ಮೂವತ್ತ ಏನಾಗ್ತದಪ್ಪ ಅಂದ್ರೆ 6 ಆಗ್ತದೆ, 360 ಬರ್ತದೆ. ಹಾಗಾದ್ರೆ 360 ಆಪ್ಷನ್ಸ್ ಬಿ ಇದಾಗೈತೆ. ಅವುಗಳ ಲಸ ಏನಾಗಿರ್ತದಪ್ಪ ಅಂದ್ರೆ 360 ಅವುಗಳ ಲಸ ಆಗಿರ್ತದೆ. ಈ ಥರ ಈ ಲಸ ಆದ್ಮೇಲೆ ಏನು ಮಾಡ್ಬೋದು ಅಂದ್ರೆ ಒಂದು ಕ್ವಶನ್ಸ್ ಬಂದಾಗ ಹ್ಯಾಂಡಲ್ನ ಮಾಡ್ರಿ. ಇನ್ನು ಇದನ್ನ ಬಿಟ್ರೆ ಮತ್ತೆ ಇಲ್ಲಿ ಇನ್ನೊಂದು ಏನಿದೆಪ್ಪ ಅಂತಂದಾಗ ಸಿಂಪ್ಲಿಫಿಕೇಶನ್ಸ್ ರಿಲೇಟೆಡ್ ಒಂದು ಪ್ರಾಬ್ಲಮ್ಸ್ ಇದೆ. ಇದನ್ನ ಯಾವ ಥರ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ನೋಡ್ರಿ, 1/13 ಇದೆ. 1/13 ಆ್ಯಸ್ it ಈಸ್ನ ಬರ್ಕೋತೀನಿ. ಇಲ್ಲಿ ಬ್ರಾಕೆಟ್ಗಳನ್ನ ಬಿಡಿಸ್ಕೊಳ್ತೇನೆ ಮೊದಲು. 7 ಇದೆ, 7 ಪ್ಲಸ್ ನೆಕ್ಸ್ಟ್ ಇಲ್ಲಿ ಎಲ್ಲ ಇಂಟು ಇದೆ. ಐದು ಎರಡ 10, 10 ಹತ್ತಾಗಂದ್ರೆ 11 10 110 ಆಗ್ತದೆ. 110. ಹನ್ನೊಂದು ಐದಲೇ 55, 55 ಏಳೆ 110ನ್ನು ಬರ್ಕೋಬೋದು. ಪ್ಲಸ್ ಇದೆ, ಪ್ಲಸ್. ನೆಕ್ಸ್ಟ್ 13 ಏಳೆ ಎಷ್ಟಪ್ಪ ಅಂದ್ರೆ 26, 26. ಓಕೆ, ಇವೆಲ್ಲ ಎಡಿಷನ್ ಇರೋದ್ರಿಂದ ಕೂಡಿಸ್ರಿ. 1/13. ಇಲ್ಲಿ ಏನೂ ಇರ್ಲಿಕ್ಕಪ್ಪ ಅಂದ್ರೆ ಇಂಟು ಇರ್ತದೆ, ಇಂಟು ಹಾಕ್ಬಿಟ್ರೆ ಕೂಡಿಸ್ಬಿಡೋಣ ಎಲ್ಲ. 110 1 26 ಎಷ್ಟಪ್ಪ ಅಂದ್ರೆ 136. 136 1 7 ಕೂಡಿಸಿ 136ಕ್ಕೆ 4 ಸೇರಿಸಿದ್ರೆ 140, ಮ್ಯಾಗಿಂದು 3, 143 ಆಯ್ತು. 143. ಇಲ್ಲಿ ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೋದು. 13 ಒಂದೇ 13, 13 ಒಂದೇ 13, 13 ಒಂದೇ 13. ಇಲ್ಲಿ 14ರ 13 ತೊಗೊಂಡು 1 ಉಳಿತದೆ, ಮತ್ತೆ 13 ಆಯ್ತು. 13 ಒಂದೇ 13, 11 ಒಂದೇ ಎಷ್ಟಪ್ಪ ಅಂದ್ರೆ 11. ಹಾಗಾದರೆ ಇದಕ್ಕೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ ಆಪ್ಷನ್ ಸಿ 11 ಬರ್ತದೆ. 11 ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಇದೊಂದು ಸಿಂಪ್ಲಿಫಿಕೇಶನ್ಸ್ ಒಳಗಡೆ ಒಂದು ಪ್ರಾಬ್ಲಮ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ, ಓಕೆ, ಇಷ್ಟು ಕ್ವಶನ್ಸ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಈ ಕ್ಲಾಸ್ನಲ್ಲಿ ನಾನು ಒಂದಿಷ್ಟು ಹೇಳಿದ್ದೀನಿ. ಇಲ್ಲಿ ಸ್ವಲ್ಪ ನಿಮ್ದು ಇದು ಕ್ವಶನ್ಸ್ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ಅಂತೇಳಿ ಅದಕ್ಕೆ ಸ್ವಲ್ಪ ಕ್ವಶನ್ಸ್ ಹಾಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ಏನಾಗುತ್ತಪ್ಪ ಅಂದ್ರೆ ಕ್ವಾಲಿಟಿ ಹೈ ಇರ್ತದೆ, ಸ್ವಲ್ಪ ಪ್ರಾಬ್ಲಮ್ಸ್ ಐತಿ ಇಲ್ಲಿ, ಅದರ ಸಲುವಾಗಿ ಇಲ್ಕಂದ್ರೆ ಸ್ಲೈಡ್ ಕಲರ್ಗಳನ್ನೇ ಏನು ಮಾಡ್ಬೋದಪ್ಪ ಅಂದ್ರೆ ಚೇಂಜಸ್ಗಳು ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿರ್ತಾರೆ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಹಿಂದಿನ ವಿಡಿಯೋಗಳು ಹಾಕಿದ್ದೀನಿ, ಅವೆಲ್ಲ ಕ್ಲಿಯರ್ ಆಗಿರ್ತಾವೆ, ಎಲ್ಲ ವಿಡಿಯೋಗಳನ್ನ ನೋಡ್ಕೊಡ್ರಿ. ಧನ್ಯವಾದ.